ಇನ್ಸಿಲ್ ಎಲ್ಲಾರ್ದು ಬಂದಿರೋದು.
ಬಿ ಓ ಅಪ್ಪ ಅಪ್ಪಂದಿರ ಹೆಸರು ಭೋಜರಾಜ್.
ನಿಂದೆಲ್ಲ ಐತೆ. ಹ್ಮ್ ಕವನ ಬಿ ಭೋಜರಾಜ್.
ಬಿ ಅಂದ್ರೆ ಭೋಜರಾಜ್.
ಇಲ್ಲಿ ಕವನ ಬಿ ಎರಡನೇ ಹೆಸರು ಬ್ಲೂನಲ್ಲಿಲ್ವಾ?
ಗೈಸ್, ಗೂಗಲ್ ಗೂಗಲ್ ಮೇ
ಇದು ಇದೇ ಆಗ್ತದೆ.
ಅದ್ಯಾರು ರಂಜಿತಾ ಬಿಜೈ.
ಅನ.
ಸುಮ್ಮನಿರಂ ತಡಿಸ್ಬೇಕು. ಅಲ್ಲಿ ಅಮೋಘ ವರ್ಷ I S academy ಅಂತ ನೋಡ್ತಿದ್ನಾ?
ಚಿಕ್ ಚಿಕ್
ಏನು ಅವಳು ಏನೋ ಮಾಡ್ಕೊತಾಳ ಬಿಡು.
ಬಿಡಿ, ಇರ್ಲಿ. ಹೆಂಗ ಒಂದು
ನಾ ಹೇಳಿ
ತೋರ್ಸೈನ ಬೇಗ.
ಸುಮ್ಮನೆ
ಎರಡನೇದು ನಂದು, ಎರಡನೇದು ನಂದು.
ಆ ಸುಮ್ಮನೆ ಯಾಕೆ ಬಿಟ್ಟಿರ್ತಾರೆ?
ಬಿಟ್ಟಿರ್ತಾರೇನೋ, ಸುಮ್ಮನೆ ಬಿಟ್ಟಿರ್ತಾರ.
ಅದು ಇದ್ರಲ್ಲಿ ಬಿಟ್ಟಿರ್ತಾರೆ.
ರಂಜಿತಾ ಅನ್ನೋದು ಫಸ್ಟ್ನೇದು, ಅದು ಹುಡುಗಿ. ಆಮೇಲೆ ನಾನು, ಅದಾದ್ಮೇಲೆ ಭಾವನಾ.
ಯಾ
ಬಿ ಎ ಇಂದ ಒಂದು, ಎರಡು, ಮೂರು, ನಾಲ್ಕು ಜನ.
ಮತ್ತೆ ಇಬ್ಬರು ಆ ನಾಲ್ಕು ಜನ ಗೊತ್ತಾ ನಿನಗೆ?
ಹೆಸ್ರುಗಳವ್ವ,
ಹ್ಞೂ, ಭಾವನಾ.
ನಂಬರ್ಗಳು ಹಾಕೋರ, ಅದು ಫೋನ್ ನಂಬರ್ಗಳ.
ನಿಮ್ಮ ಸೆಕ್ಷನ್ ಅವ್ರ?
ಹ್ಞೂ, ಆಮೇಲೆ ಪೂರ್ಣಶ್ರೀ, ರಕ್ಷಿತಾ ಆರ್, ಹರೀಶ್ ವಿ ಎನ್. ಏ, ಇದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕಣೆ.
ಹ್ಞೂ, ಗೂಗಲಲ್ಲಿ ಅಂತಲೇ.
ಇಲ್ಲಿ ನೋಡಿಲ್ಲಿ.
ಗೂಗಲಲ್ಲಿ ಏನು top ten selected students from Amogha Varsha Academy. ಒತ್ತು, ಕ್ಲಿಕ್ ಮಾಡು.
ಅದರಲ್ಲಿ ಅದು
ಸೆಕೆಂಡ್ ಬಿಡು, ಕ್ಲಿಕ್ ಏನು ಮಾಡಬೇಡ, ನಂಬರೆಲ್ಲ ಕಾಣುತ್ತೆ.
ಕ್ಲೀನಾಗಿ ನೋಡ್ರಿ.
ಇಲ್ಲ, ಕರೆಕ್ಟಾಗಿ ಬಂದೈತೆ ಹೇಳು. ಕವನ ಸಿ ಬಿ ಸೆಕೆಂಡ್ ಅಂತ, ಸೆಕೆಂಡ್ ಬಂತು ರಂಜಿತಾ, ಸೆಕೆಂಡ್ ಬಂತು ಕವನ.
ಎರಡನೇದಿಲ್ವ ಅಲ್ಲಿ?
ಅದು ಏನ್ರ ಬಿಟ್ರೆ ನೋಡ್ರಿ ಫಸ್ಟು.
ಅದೇ ತಾನೇ?
ಹ್ಞೂ,
ಗೂಗಲಲ್ಲಿ ಇನ್ಸ್ಟಾ
ಅದು ಇನ್ಸ್ಟಾಗ್ರಾಮ್
ನೀ ನೋಡಿ ಅವಳು ಗೊತ್ತಾಗಲ್ಲ.
ಇಲ್ಲ, ಹೇಳೋ, ಬಿಟ್ಟಿದ್ರೆ ಕರೆಕ್ಟಾಗಿದೆ.
ಇನ್ಸ್ಟಾಗ್ರಾಮಲ್ಲಿ ಇನ್ಸ್ಟಾಗ್ರಾಮಲ್ಲಿ ಗಗನ ಈಗ ನಾವು ವಿಡಿಯೋ ಫೋಟೋ ಎಲ್ಲ ಪೋಸ್ಟ್ ಮಾಡಲ್ವಾ, ಅದ್ರಲ್ಲಿ ಹಾಕಿರೋದ ಗೂಗಲ್ಗೂ ಹಾಕೋರಿ. ಗೂಗಲ್
ಯಾರು ಹಾಕಿರೋದ?
ಇವ್ ನೋಡಿ ಐಸ್, ಹಿಂಗ್ ಕೂತಿದ್ದೆ ನಮ್ಮ ಸಿಂಬ ಡಾರ್ಲಿಂಗ್.
ಯಾವುದೋ ಇದು.
ಅದನ್ನ ಇಟ್ಕೊಂಡಿರೋ ಡಾರ್ಲಿಂಗ್ ಇವರು.
ಅದೇ ಇದಿರುತ್ತಲೇ
ಕಟ್ ಮಾ ಕಟ್ಲ. ಕಟ್.
ಹಿಡ್ಕೊಳ್ಳೋ.
ನೋಡಿ, ಇದು ಗೂಗಲ್ಗೆ ಹೋದ್ನಾ, ಇಲ್ಲಿ ಹಿಂಗೆ ನೋಡ್ತಿದ್ದೆ ಎಷ್ಟು ಯಾರ್ಯಾರು ಹೆಂಗೆ ಸೆಲೆಕ್ಟ್ ಆಗೋರು ಅದು ಬರ್ತಿರುತ್ತೇನೋ. ಇವಾಗ U P S C pass ಆಗೈತಲ್ಲ, ಈ ಕೋಚಿಂಗ್ ಸೆಂಟ್ರಿಂದ ಯಾರನ್ನ ಸೆಲೆಕ್ಟ್ ಆಗೋರು ಅಂತ ಇಲ್ಲಿ ಏನೋ top ten selected
ಹ್ಞೂ.
ಇಲ್ಲಿ ಸ್ವಲ್ಪ ಜರಿ.
top ten selected students ಅಂತ ಇತ್ತು. ಹಿಂಗೆ ಹೊತ್ತು ನನ್ನ ಹೆಸರಿತ್ತು ಇಲ್ಲಿ ಐತೆ ಎರಡನೇ ಹೆಸರು.
Top ten selected students, second student is Kavana Bhojaraj.
ಈ ಈ ಪೇಜ್
ಕಣ ನಂದು ಯಾಕೆ ತೆಗಿತೀನಿ?
ಇದು ನಮ್ಮ ಕಾಲೇಜ್ ಪೇಜ್ ಐತಲ್ಲಮ್ಮ, ಆ
ಹ್ಞೂ.
ಅಮ್ಮ, ಇಲ್ಲ, ಹಾಯ್ ಮಾಡೋಗ್ಲಿ.
ಪೇಜಲ್ಲಿ.
ಹಾಯ್ ಫ್ರೆಂಡ್ಸ್ ಅನ್ನ. ಏನದು? Top ten students from Amogha Varsha Academy for free coaching, second month. ಹೂ, ಹೇಳೋ ನೇಮು. ನಿನ್ನ ಹೆಸ್ ನಿನ್ನ ಹೆಸರನ್ನು ನೀನು ಧೈರ್ಯದಿಂದ ಗಟ್ಟಿ ವಾಯ್ಸಲ್ಲಿ ಹೇಳ್ಬೇಕಲ್ಲ ನಾವು ವೈಶಾಖ, ನಿಜ ತಾನೆ?
ಅದು ಅಷ್ಟೇ, ಹಂಗಾಗ್ಲ
ತಮ್ನೆಲ್ಲ ಥಮ್ಸ್ ಅಪ್ ಮಾಡ.
ಅಷ್ಟೇ ಬಿಡು.
ಎಸ್.
ನೋಡಿ ನೋಡ್ಲಿ ಹೆಸರು ಇಲ್ಲಿರೋದು. ಇಲ್ಲಿ ಎರಡನೇ ಕವನ ಬಿ ಬಿ ಅಂತ ಐತೆ ನೋಡ್ದ?
ಸೆಕೆಂಡ್ ಲಿಸ್ಟಲ್ಲಿ ಕವನ ಭೋಜರಾಜ್.
ಎರಡನೇ ಹೆಸರು, ಫೋನ್ ನಂಬರ್ ಐತೆ. ನಾವು ಫೋನ್ ನಂಬರ್ ಈ ಕಾಲೇಜ್ ಈ ಕಾಲೇಜ್ ಪೇಜ್, ನಮ್ಮ ಕಾಲೇಜ್ ಪೇಜ್ ಐತಲ್ಲ, ಅದರಿಂದ.
ಇನ್ಸ್ಟಾಗ್ರಾಮ್ ಗೂಗಲ್ ಬರ್ಸ್ತೀನಿ ಇವಾಗ. ಒತ್ತೇಳಿ, ಗೂಗಲ್ ಓಪನ್ ಮಾಡು.
ಅದನ್ನೆಲ್ಲ ಯಾಕೆ ಮಾಡ್ತೀಯ?
ಇಲ್ಲ, ಆ ಗೂಗಲ್ ಮಾಡಿ ಒತ್ತು. ಸ್ಟೂಡೆಂಟ್ಸ್ Top ten students. ಹಾಂ, ಅಮೋಘ ವರ್ಷ ಅಕಾಡೆಮಿ. ನಿನ್ನ ಹೆಸರು ಬರಲ್ಲ ಅಂದರೆ ಕೇಳಿ ಇವಾಗ. ನಾನು ಇವಾಗ ನನ್ನ ಮೊಬೈಲಾಗ ಗೊತ್ತು ನೋಡಿದೆ. ಗೊತ್ತು ಕರ್ ಎತ್ತು ಮೇಕೆ ತೋ ಹಂಗಲ್ಲ ಕಣೆ, ಇರ.
ನೀ ಹೆಂಗ್ ಗೊತ್ತಿದ್ಯೋ ಅದೇ ಹೇಳು. ಅಮೋಘ ವರ್ಷ
ಅಕಾಡೆಮಿ ಸ್ಟೂಡೆಂಟ್ಸ್ ನೋಡದಿ ನೇಮ್ಗಳು ಗೊತ್ತು ನೋಡು. ರಂಜಿತಾ ಬಿಜಿ, ಕವನ ಸಿ ಬಿ.
ಎಲ್ಲಿ?
ಕವನ ಇನ್ಸಿಲ್ ಚೇಂಜ್ ಬಂದೈತೆ ಕಣೆ ನಿಂದು.
ಕವನ ಬಿ ಅಂತ ಐತಿ, ಇರ್ಲಿ ಹೇಳು. ಬಾ ಏ ಒಂದೊಂದೇ ಇನ್ಸಿಲ್ ಬಂದಿರೋದು ನೋಡು.
ಏ ಮಿಸ್.
ಭಾವನೊಂದು ಅಷ್ಟೊಳಗೆ ಎಸ್ ಎಂ ಇನ್ಸಿಲ್ ಒಂದು ಬಂದೈತಿ.
ಹೌದಾ? ಹಂಗಾದ್ರೆ ಓಕೆ. ಕವನ ಸಿ ಬಿ, ಕವನ ನೋಡು, ಗೂಗಲಲ್ಲೂ ಬಂದೈತೆ.
ಅವ್ರ ಪೇರೆಂಟ್ಸ್ ಹೆಸರು ಮಾತ್ರ ಬಂದೈತಿ. ಕವನ ಬಿ ಅಂದ್ರೆ ಭೋಜರಾಜ್.
ಅಕ್ಕ ಅವಳಿ ಅಂಡು
ಸುಳ್ಳು ಪಳ್ಳು ಹೇಳ್ತಾನ ಕಣೆ. ಇನ್ಸಿಲ್ ಯಾಕೆ ಮತ್ತೆ ಅದ್ರಾಗ ಯಾಕೆ ಎರಡು ಇನ್ಸಿಲ್ ಐತೆ?
ಇಲ್ಲ ಕಣೆ, ಅವಳದು ಭಾವನ ಎಸ್ ಎಂ, ಅವ್ರ ಅಪ್ಪನ ಹೆಸರು ಮಾತ್ರ ಬಂದಿರೋದು. ಧನುಷ್ ಪಿ, ಒಂದೊಂದೇ ಇನ್ಸಿಲ್ ಎಲ್ಲಾರ್ದು ಬಂದಿರೋದು.
ಬಿ ಓ ಅಪ್ಪ ಅಪ್ಪಂದಿರ ಹೆಸರು
ನಿಂದೆಲ್ಲ ಐತೆ.
ಹ್ಮ್ ಕವನ ಬಿ ಭೋಜರಾಜ್.
ಭೋಜರಾಜ್. ಬಿ ಅಂದ್ರೆ ಭೋಜರಾಜ್.
ಇಲ್ಲಿ ಕವನ ಬಿ ಎರಡನೇ ಹೆಸರು ಬ್ಲೂನಲ್ಲಿ ಇಲ್ವಾ?
ಗೈಸ್, ಗೂಗಲ್ ಗೂಗಲ್ ಮೇ
ಇದೆ ಇದೆ ಆಗ್ತದೆ.
ಅದ್ಯಾರು ರಂಜಿತಾ ಬಿಜೈ.
ಅನ.
ಬೋಜ ಅಂತಲ್ಲೈತೆ.
ಕವನ ಬಿ ಅಂದ್ರೆ ಭೋಜರಾಜ್ ಅಲ್ವಾ?
ಬಿ ಅಂದ್ರೆ
ಸಿ ಬಿ ಚೇಳೂರಿಲ್ಲ, ಭೋಜರಾಜ್ ಅನ್ಬೇಕು.
ಅಮ್ಮ ಇಲ್ಲ ನೋಡಿಲ್ಲ ಹಿಂಗ ನಿಂಗೆ
ಅಯ್ಯೋ, ಇಂತಂದ್ರೆ ನನ್ನ ಹೆಸರು ಬಂದೈತಿ.
ಥಮ್ಸ್ ಅಪ್ ಮಾಡಮ್ಮ ಹಿಂಗೆ. ಏ ಮಾಡಮ್ಮ ಹಿಂಗೆ.
ಓ,
ಅಲ್ಲ
ಅನ್ನು ವೈಶು.
ಹಂಗೆ.
ಎಸ್, ಸಿಂಬ ಅನ್ನು ಸಿಂಬ.
ಅಲ್ಲ, ಕಷ್ಟಪಟ್ಟು ಓದಿದ್ದೀನಿ, ಕಷ್ಟಪಟ್ಟಿಲ್ಲ ನೆಮ್ಮರು.
Tick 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 tick. Free ಕೋಚಿಂಗಲ್ಲಿ top ten ಸ್ಟೂಡೆಂಟ್ ಸೆಲೆಕ್ಟೆಡ್ ಆಗಿರೋದ್ರಲ್ಲಿ ಕವನ ಭೋಜರಾಜ್ ಅವರು ಸೆಕೆಂಡನೇ ಲಿಸ್ಟಲ್ಲಿದ್ದಾರೆ.
ನಾನು ಹಿಂಗ ಹೆಸರು
ಅದು ಗೂಗಲಲ್ಲೂ ಕೂಡ ಬಂದಿದೆ. ಅದನ್ನು ಇವತ್ತು ನೋಡ್ತಾ ಇದ್ದೀವಿ.
ಬಂದು ಎಷ್ಟು ದಿವಸ ಐತೆ ನಾವು
ಇಲ್ಲ ಬಿಡು, ಅವತ್ತೆ ನಿನ್ಗೆ ಯಾವಾಗ ಸರ್ಟಿಫಿಕೇಟ್ ಕೊಟ್ಟರೋ ಆವಾಗಲೇ ಬಂದಿರುತ್ತೆ.
ಎಷ್ಟು ದಿವಸ ಆಯ್ತು? ಹ್ಞೂ,
ನಾವು ಇವಾಗ ಸರ್ಚ್ ಮಾಡಿ ನೋಡಿರೋದಷ್ಟೇ.
ಅದಕ್ಕೂ ಮುಂಚೆ ಬಂದಾರ.
ಎತ್ಕೊಂಡು ಹೇಳು,
ರಂಜಿತಾ ವಿಜಯ್, ಕವನ C B, Bhavana S M, Dhanush P, Srini
ಜೋರಾಗಿ ಹೇಳು.
ಯಾವ
Srinivas Maruti.
ಅವ್ರು ನಿಮ್ಮ ಕ್ಲಾಸ್ಮೇಟೇನಾ?
ಹ್ಞೂ ಆಮೇಲೆ
ಅಲ್ಲ, ಬೇರೆಯವ್ರು ಹತ್ತು ಜನದಲ್ಲಿ ಬೇರೆಯವ್ರು ಯಾವ ಸಬ್ಜೆಕ್ಟ್ ತಂದಿರೋರು ಬೇರೆ.
ಬಿ ಕಾಮು.